ಈ ದಿನದ ವಿಡಿಯೋದಲ್ಲಿ ಒಂದೇ ದೇವರನ್ನ ಪೂಜೆ ಮಾಡಿದ್ರೆ ಸಾಕ ಅಥವಾ ಹಲವು ದೇವರನ್ನ ಪೂಜೆ ಮಾಡಿದ್ರೆ ಒಳ್ಳೇದ, ಇದ್ರ ಬಗ್ಗೆ ತಿಳಿಯೋಣ. ಯಾಕೆಂದ್ರೆ ನಾವು ಪೂಜೆ ಮಾಡ್ತಕ್ಕಂಥ ವಿಧಾನದಲ್ಲಿ ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಎಷ್ಟು ದೇವರಿದ್ರು ಸಾಕೋಗೋದಿಲ್ಲ. ಎಷ್ಟೆಷ್ಟು ದೇವ್ರ ಫೋಟೋಗಳನ್ನ ಇಟ್ಕೋತೀವಿ, ಮೂರ್ತಿಗಳನ್ನ ಇಟ್ಕೊಳ್ತೀವಿ, ಪೂಜೆ ಮಾಡ್ತೀವಿ, ಎಷ್ಟೆಷ್ಟು ದೇವಸ್ಥಾನಕ್ಕೆ ಹೋಗ್ತೀವಿ. ಇರ್ತಕ್ಕಂತಹ ಸಮಯದಲ್ಲಿ ಏನು ದೈವದ ಅನುಗ್ರಹ ಆಗತ್ತೆ, ಮನುಷ್ಯನ ಇಚ್ಛೆ ಕೂಡ ಪ್ರಬಲ ಆಗತ್ತೆ. ಆಗ ಅಷ್ಟು ದೇವಾಲಯಗಳನ್ನ ಸುತ್ತೋದು, ಪೂಜೆ ಕೈಂಕರ್ಯಗಳನ್ನ ಎಲ್ಲವನ್ನೂ ಕೂಡ ಮಾಡ್ತೇವೆ. ಹಾಗಿದ್ದಾಗ ಕೆಲವರು ಹೇಳ್ತಾರೆ ಮಧ್ಯದಲ್ಲಿ, ಅಯ್ಯೋ ಇಷ್ಟೊಂದು ದೇವ್ರ ಪೂಜೆ ಮಾಡಬಾರ್ದು, ಇಷ್ಟೊಂದು ದೇವ್ರ ಪೂಜೆ ಮಾಡಿದ್ರೆ ಯಾರ ಬಗ್ಗೆನೂ ಕೂಡ ಸರಿಯಾಗಿ ಪೂಜೆ ಮಾಡ್ಲಿಕ್ಕೆ, ಅವ್ರಿಗೆ ಸಂಬಂಧಪಟ್ಟಂತೆ ಮಂತ್ರ ಹೇಳಲಿಕ್ಕೆ ಅಥವಾ ಅವರ ಪ್ರತಿ ಹೆಚ್ಚಿನದಾಗಿ ನಮ್ಮ ಭಕ್ತಿಯನ್ನು ತೋರಿಸ್ಲಿಕ್ಕೆ ಸಮಯ ಸಾಕಾಗೋದಿಲ್ಲ, ಅಥವಾ ದಿನಗಳು ಕಳೆದೋಗ್ಬಿಡ್ತಾವೆ, ಆಗ ಹೆಚ್ಚು ದೈವದ ಬಲ ಲಭ್ಯ ಆಗೋದಿಲ್ಲ. ಅದರಿಂದಾಗಿ ಹಲವು ದೇವರನ್ನ ನಾವು ಪೂಜೆ ಮಾಡೋಕ್ಕಿಂತ ಒಂದೇ ದೇವರನ್ನ ಪೂಜೆ ಮಾಡ್ಬೇಕು, ಈ ರೀತಿಯಾಗಿ ಹೇಳ್ತಾರೆ. ಇದು ಒಂದಕ್ಕೆ ಹೌದು. 10 ಸಿದ್ಧಿಗಳನ್ನ ಪಡೆಯುವ ಮನಸ್ಥಿತಿಯನ್ನ ಇಟ್ಕೊಂಡು ಅಲ್ಲೊಂದು ಸಿದ್ಧಿಗೆ ಸ್ವಲ್ಪ ಮಂತ್ರ, ಇಲ್ಲೊಂದು ಸಿದ್ಧಿಗೆ ಸ್ವಲ್ಪ ಮಂತ್ರ, ಆ ಶಕ್ತಿಗೆ ಸ್ವಲ್ಪ ಮಂತ್ರ, ಅಲ್ಲೂ ಸಫಲವಿಲ್ಲ, ಇಲ್ಲೂ ಸಫಲವಿಲ್ಲ, ವಿಫಲವೂ ಇಲ್ಲ. ಈ ರೀತಿ ಇದ್ದಂತಹ ಪಕ್ಷದಲ್ಲಿ ಯಾವ ಕಾರ್ಯವೂ ಕೂಡ ಆಗೋದಿಲ್ಲ. ಇದು ಸಿದ್ಧಿಯ ವಿಚಾರದಲ್ಲಿ ಒಂದು ಸಿದ್ಧಿಯನ್ನ ಪಡಿಬೇಕಂದ್ರೆ ಅದರ ಬೆನ್ನ ಹಿಂದೆಯೇ ಸಾಕ್ತಕ್ಕಂಥ ಕಾರ್ಯವನ್ನು ಮಾಡ್ಬೇಕು, ಆಗ ಅದರಲ್ಲಿ ಯಶಸ್ಸು. ಆದ್ರೆ ಪೂಜೆ ಕೈಂಕರ್ಯಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ನೀವು ನನ್ನನ್ನ ಕೇಳೋದಾದ್ರೆ ನಿಮಗೆ ಮನಸ್ಸು ಬಂದಷ್ಟು ದೈವವನ್ನು ಕೂಡ ಪೂಜಿಸ್ಬೋದು. ಹಾಗಾದ್ರೆ ಹೆಚ್ಚು ದೇವರ ಫೋಟೋಗಳನ್ನು ಇಟ್ಕೋಬಾರ್ದು ಅಂತಾರಲ್ಲ, ಅದು ನಿಜವಿದೆ. ಹೆಚ್ಚು ದೇವರ ಫೋಟೋಗಳನ್ನು ಅವಶ್ಯವಾಗಿ ಇಡ್ಬೋದು, ಅದು ಸರಿ ಇದೆ. ಹೇಗೆ? ಯಾವ ಫೋಟೋಗಳನ್ನ ನೀವು ಇಡ್ತೀರೋ ಅದರಲ್ಲಿ ಮೂಲ ದೈವ, ಮಧ್ಯಂತರದ ದೈವ ಮತ್ತು ಅವರನ್ನ ಅನುಸರಣೆಯನ್ನು ಮಾಡ್ತಕ್ಕಂಥ, ಅವರ ಕಾರ್ಯವನ್ನು ಮಾಡ್ತಕ್ಕಂತಹ ದೈವಿಕ ಶಕ್ತಿಗಳು, ಅವರ ಫೋಟೋವನ್ನ ನೀವು ಒಂದು ಹಂತವಾಗಿ ಹಂತವಾಗಿ ಪೂಜಾಗೃಹದಲ್ಲಿ ಜೋಡಣೆ ಮಾಡುವುದು. ಆ ಒಂದು ಜೋಡಣೆಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂತಹ ಆಚರಣೆಗಳೇನಿರ್ತಾವೆ, ಶುದ್ಧತೆಯ ಬಗ್ಗೆ, ಸರಳತೆಯ ಬಗ್ಗೆ, ಪೂಜೆ ವಿಧಾನಗಳ ಬಗ್ಗೆ, ಅದ್ರ ಬಗ್ಗೆ ಅವಶ್ಯವಾಗಿ ಕ್ರಮಬದ್ಧತೆಯನ್ನ ಅಳವಡಿಸಿ ನಡಿಬೇಕು. ಇಲ್ಲ ಆ ರೀತಿಯಾಗಿ ಕ್ರಮಬದ್ಧ ಮಾಡ್ಲಿಕ್ಕೆ ಬರೋದಿಲ್ಲ, ಅಲ್ಲಿ ಶುದ್ಧತೆಯನ್ನ ನಾವು ಮಾಡ್ಕೊಂಡು ನಡಿಲಿಕ್ಕಾಗೋದಿಲ್ಲ. ಅಂತ ಸಂದರ್ಭದಲ್ಲಿ ಈಗ ಫೋಟೋಗಳಿಗೆ ಹೂವು ಹಾಕ್ತಾರೆ, ಏನೇನೋ ಹಾಕ್ತಾರೆ, ಎಲ್ಲವನ್ನು ಇಡ್ತಾರೆ, ಯಾವ್ಯಾವ್ದು ವಸ್ತುಗಳನ್ನು ತಂದು ಇಡ್ತಾರೆ, ಎಷ್ಟೆಷ್ಟು ದಿನ ಆದ್ರೂ ತೆಗೆಯೋದೇ ಇಲ್ಲ. ಯಾವ್ದು ಕಳಸ ತರ್ತಾರೆ, ಯಾವ್ದೋ ಮೂರ್ತಿ ತರ್ತಾರೆ, ಯಾವ್ದೋ ಕಟ್ಲೆ ತರ್ತಾರೆ, ಯಾವ್ದೋ ಇನ್ನೇನೋ ಒಂದ್ ಮಾಡಿಸ್ಕೊಂಡ್ ಬರ್ತಾರೆ, ಇನ್ನೇನೋ ಒಂದ್ ಪೆಟ್ಟಿಗೆ ಇಡ್ತಾರೆ, ಇನ್ನೊಂದ್ ಕುಂಕುಮ, ಇನ್ನೊಂದ್ ತೀರ್ಥ ಇಡ್ತಾರೆ, ಯಾವ್ಯಾವ್ದು ಏನೇನೋ ಮಣಿ ಇಡ್ತಾರೆ. ಅದೇ ಇಡೀ ಪೂಜೆ ಮನೆ ಎಲ್ಲ ತುಂಬಿಕೊಂಡಿರುತ್ತೆ.
ಈ ತರ ಇರ್ತಕ್ಕಂಥದ್ದು ನಕಾರಾತ್ಮಕತೆಯನ್ನ ಆಕರ್ಷಿಸುತ್ತೆ. ಆದ್ರೆ ಯಾವ ದೈವದ ನೀವು ಫೋಟೋಗಳನ್ನ ಹಾಕ್ತೀರಾ, ನಿಮ್ಗೆ ಇಷ್ಟ ಇದ್ದಂಥ ಪಕ್ಷದಲ್ಲಿ ಒಂದು ಶಕ್ತಿಯ ಫೋಟೋವನ್ನೇ ಇಟ್ಟು ಪೂಜೆ ಮಾಡಿದ್ರೆ ಅದು ಎಲ್ಲ ಅನ್ಯ ಶಕ್ತಿಗಳನ್ನು ಕೂಡ ಪೂಜೆ ಮಾಡಿದಂತೆ ಅದು ಹೌದು. ಆದ್ರೆ ಮನುಷ್ಯನಿಗೆ ಮನಸ್ಸಿಗೆ ಸಮಾಧಾನ ಆಗೋದಿಲ್ಲ. ಈಶ್ವರ ಪಾರ್ವತಿ ಫೋಟೋ ಇಟ್ಟರೆ Ishwara Parvati photo, Narayana Lakshmi photo, Chamundeshwari photo, Ganapati photo, Ganapa, Ayyappa, Subbappa ಹೀಗೆಲ್ಲ ಇರ್ತಾರೆ. ನವಗ್ರಹಗಳ ಇದನ್ನ ದೇವಸ್ಥಾನಗಳಲ್ಲಿ ಇರ್ತಾರೆ, ಯಾಕೆ ಶುದ್ಧತೆ ಆಚರಣೆಯನ್ನ ಮಾಡ್ಬೇಕಂತ. ಹಾಗೆ ಅನ್ಯ ದೈವದ, ನಿಮ್ಮ ಕುಲದೈವ, ಮನೆ ದೈವ, ತಾಯಿ ಯಾವ್ಯಾವ್ದು ಹೆಸರಲ್ಲಿ ಬೇಕಾದಷ್ಟು ದೇವಸ್ಥಾನಗಳಲ್ಲಿ ಇದ್ದಾಳೆ, ಅಲ್ಲಿಗೆ ಸಂಬಂಧಪಟ್ಟಂತೆ ಫೋಟೋಗಳಿರ್ತಾವೆ. ಅದನ್ನು ತಂದಂತ ಪಕ್ಷದಲ್ಲಿ ಕ್ರಮಬದ್ಧವಾಗಿಟ್ಟು ಶುದ್ಧತೆಯನ್ನ ಆಚರಣೆ ಮಾಡ್ಕೊಂಡು ಪೂಜೆ ಕೈಂಕರ್ಯಗಳನ್ನು ಮಾಡಿದ್ರೆ ಏನೂ ತೊಂದರೆ ಇಲ್ಲ. ಆದರೆ ಅದನ್ನ ಮಾಡ್ಲಿಕ್ಕಾಗ್ಲಿಲ್ಲ ಅಂದ್ರೆ ಫೋಟೋ ಇಡಬಾರ್ದು. ಹಾಗಾದ್ರೆ ಒಂದೇ ದೈವವನ್ನ ಪೂಜೆ ಮಾಡಿದ್ರೆ ಸಾಕ? ಖಂಡಿತ ಆ ರೀತಿಯಾಗಿಲ್ಲ. ಒಂದೇ ದೈವವನ್ನ ಏನು ಪೂಜೆ ಮಾಡ್ಬೇಕು ಅಂತ ಏನಿಲ್ಲ. ನಿಮ್ಮ ಮನಸ್ಸಿಗೆ ಸಮಾಧಾನ ಆದ್ರೆ, ನಿಮಗೆ ಶಕ್ತಿ ಇದ್ರೆ ನೀವು ಹಲವು ದೈವವನ್ನು ಕೂಡ ಪೂಜೆ ಮಾಡ್ಬೋದು. ಯಾಕೆ ಅಂತ ಕೇಳೋದಾದ್ರೆ, ಈ ತಾಯಿಯೇ ಒಂದೇ ಆಗಿದ್ದಾಳೆ, ಆದಿಪರಾಶಕ್ತಿ ಪರಬ್ರಹ್ಮ ಪರಮಾತ್ಮ ಅದು ಒಂದೇ. ಆದಿಪರಾಶಕ್ತಿ ಅಂದ್ರೂ ಅದೇ ಪರಬ್ರಹ್ಮ ಪರಮಾತ್ಮ. ಇನ್ನು ಅನ್ಯ ಶಕ್ತಿಗಳ ಉತ್ಪನ್ನತೆ ಏನಾಗಿದೆ, ಅದು ಯಾವುದೇ ಹೆಸರದಲ್ಲಿ ಎಲ್ಲೇ ಇದ್ರೂ, ಅದು ವಿಶೇಷವಾಗಿ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಯಾವುದೇ ದೈವದ ಹೆಸರಲ್ಲಿದ್ರೂ ಕೂಡ ಅಲ್ಲಿ ಲಕ್ಷ್ಮೀ ಮಾತೆ ಹಣ ಅನುಕೂಲವನ್ನ ಕೊಡ್ತಕ್ಕಂಥವಳು, ಸಮೃದ್ಧಿಯನ್ನು ಕೊಡ್ತಕ್ಕಂಥವಳು. ಶಾರದೆ ಮಾತೆ ವಿದ್ಯೆ ಜ್ಞಾನವನ್ನು ಕೊಡ್ತಕ್ಕಂಥ, ಅದನ್ನ ಹೇಗೆ ಬಳಸ್ಬೇಕು, ಹೇಗೆ ನಡಿಬೇಕು, ಹೇಗೆ ನುಡಿಬೇಕು. ತಾಯಿ ಅದಕ್ಕೆ ಶಕ್ತಿ, ಪಾರ್ವತಿ ಮಾತೆ ಶಕ್ತಿಯನ್ನು ಕೊಡ್ತಕ್ಕಂಥವಳು. ಅಂದ್ರೆ ಅದರ ಶಕ್ತಿಯನ್ನ ಕಾರ್ಯಗಳಿಗೋಸ್ಕರ ವಿಭಜನೆ ಮಾಡಿದೆ. ನಾರಾಯಣ ಪಾಲನಕರ್ತ, ಶಿವಪ್ಪ ಸಂಹಾರಕರ್ತ, ಬ್ರಹ್ಮದೇವ ಸೃಷ್ಟಿಕರ್ತ. ಅಂದ್ರೆ ಅವರನ್ನು ಅವರು ಡಿವೈಡ್, ಕಾರ್ಯಾವಳಿಗೋಸ್ಕರ ಡಿವೈಡ್ ಮಾಡಿದ್ದಾರೆ. ಈಗ ಮನುಷ್ಯನ ಇಚ್ಛೆ ಒಂದೇ ರೀತಿಯಾಗಿರೋದಿಲ್ಲ. ಒಬ್ಬ ಮನುಷ್ಯನಿಗೆ ನಾನು ಸನ್ಯಾಸಿ ಆಗ್ಬೇಕಂತ ಇರುತ್ತೆ, ಒಬ್ಬ ಮನುಷ್ಯನಿಗೆ ನಾನು ಸಂಸಾರಿ ಆಗ್ಬೇಕಂತ ಇರುತ್ತೆ, ಒಬ್ಬ ಮನುಷ್ಯನಿಗೆ ನಾನು ಬಿಸ್ನೆಸ್ ಮಾಡ್ಬೇಕು, ಹೆಸರು ಕೀರ್ತಿಯನ್ನು ಪಡಿಬೇಕಂತ ಇರುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ನಿಖರವಾಗಿ ಯಾವ ಒಂದು ದೈವವನ್ನು ಕುರಿತು ಪೂಜೆ ಪ್ರಾರ್ಥನೆ ಮಾಡಿದಂಥ ಪಕ್ಷದಲ್ಲಿ ಆ ಫಲ ಲಭ್ಯ ಆಗತ್ತೆ ಅನ್ನೋದಕ್ಕೋಸ್ಕರ ದೈವದ ಅನ್ಯ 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 ಸ್ವರೂಪಗಳಿದ್ದಾವೆ. ಆಯಾ ಕಾಲಕ್ಕೆ ಆಯಾ ಕಾರ್ಯವನ್ನು ಯಶಸ್ವಿಗೊಳಿಸಲು ಮತ್ತು ಆ ಸಂದರ್ಭದಲ್ಲಿ ಇರ್ತಕ್ಕಂಥ ಜೀವರಾಶಿ, ಅವುಗಳಲ್ಲಿ ಜೀವರಾಶಿಗಳಲ್ಲಿ ಇರ್ತಕ್ಕಂತಹ ಗುಣಮಟ್ಟ, ಕರ್ಮಫಲ, ಕರ್ಮಫಲಕ್ಕೆ ಇರ್ತಕ್ಕಂತಹ ಈ ಪ್ರಕೃತಿಯ ವಾತಾವರಣ, ಇದೆಲ್ಲ ಕೂಡ ಆಧರಿಸಿ ದೈವಶಕ್ತಿ ವಿಭಜಿತವಾಗಿದ್ದಾರೆ. ಹಾಗಾಗಿ ಒಂದೇ ದೈವವನ್ನು ಪೂಜೆ ಮಾಡೋದ್ರಿಂದ ಫಲ ಎಲ್ಲ ಲಭ್ಯ ಆಗತ್ತಾ ಅಂದ್ರೆ, ನಿಮ್ಮ ಇಷ್ಟಾರ್ಥಗಳನ್ನ ತಾಯಿಯಲ್ಲಿ ಹೇಳಿದಂತಹ ಪಕ್ಷದಲ್ಲೂ ಕೂಡ ಆ ತಾಯಿ ಯಾವ ರಚನೆಯನ್ನ ಮಾಡಿದೆ ಅಲ್ಲಿಗೇನೆ ಕಳಿಸೋದು. ಇಂಥ ಜೀವಕ್ಕೆ ಇದೊಂದು ಇಷ್ಟ, ಇದನ್ನು ಪೂರೈಸಿ.
ಶಿವಪ್ಪನಲ್ಲಿ ಪ್ರಾರ್ಥನೆ ಮಾಡಿದ್ರು ಕೂಡ ಅಷ್ಟೇ, ಅದು ಏನು ಡಿವೈಡ್ ಮಾಡಿದೆ ಇಂಥ ಕಾರ್ಯಗಳನ್ನು ಮಾಡ್ಲಿಕ್ಕೆ ಅಂತ ಅದಲ್ಲಿಗೆ ಕಳಿಸೋದು. ಆದ್ರೆ ನಿಮಗೆ ಇಷ್ಟ ಇದ್ರೆ ನೀವು ಅವಶ್ಯವಾಗಿ ದೈವಶಕ್ತಿಯನ್ನ ನಿಮ್ಮ ಇಷ್ಟದಂತೆ ಪೂಜೆ. ಈಗ ಹಣ ಅನುಕೂಲ ಬರ್ತದೆ, ಲಕ್ಷ್ಮಾತೆಯನ್ನ ಪೂಜೆ ಮಾಡ್ತಾರೆ, ಮಾಡ್ಬೋದು. ಶಿವಪ್ಪನನ್ನು ಕೂಡ ಈಶ್ವರ ಪಾರ್ವತಿ ನಾರಾಯಣನನ್ನು ಇಟ್ಕೊಂಡು ಪೂಜೆ ಮಾಡ್ಬೋದು. ಚಾಮುಂಡೇಶ್ವರಿ ತಾಯಿ ಅದನ್ನು ಇಟ್ಕೊಂಡು ಮಾಡ್ಬೋದು. ಆದ್ರೆ ಆಚರಣೆ ಕ್ರಮಬದ್ಧ. ಅವ್ರು ಏನ್ ಕೇಳ್ತಾರೆ, ನನ್ನನ್ನು ಪೂಜಿಸೋದಕ್ಕೆ ನನ್ನ ಸ್ಥಿತಿಗತಿ ಹೀಗೆ, ನನ್ನ ಶಕ್ತಿ ಸಾಮರ್ಥ್ಯ ಹೀಗೆ, ನನ್ನ ಆಚರಣೆ ಹೀಗೆ, ಈ ಒಂದು ಲೋಕದ ನಡೆಸುವಿಕೆಗಾಗಿ ಈ ಸಕಾರಾತ್ಮಕ ಊರ್ಜೆ ಎಂಬತಕ್ಕಂಥದ್ದು ನನ್ನ ಈ ಒಂದು ಸ್ವರೂಪದಲ್ಲಿದೆ, ಅದಕ್ಕೆ ಯಾವುದೇ ರೀತಿಯಾದಂಥ ಕಲುಷಿತ ಆಗದಂತೆ ಆಚರಣೆಯನ್ನ ಮಾಡತಕ್ಕದ್ದು ಅಂತ ನಿರ್ದೇಶನವನ್ನು ಅವಶ್ಯವಾಗಿ ಕೊಟ್ಟಿರ್ತಾಳೆ ತಾಯಿ. ಹಾಗಿದ್ದಾಗ ಅವಳ ಉಗ್ರ ಸ್ವರೂಪ, ಶಕ್ತಿ ಸ್ವರೂಪಗಳನ್ನ ಅದರದೇ ಆದಂಥ ಕ್ರಮಬದ್ಧ ವಿಧಾನದಲ್ಲಿ ಪೂಜೆ ಕೈಂಕರ್ಯಗಳನ್ನ ಮಾಡಬೇಕು. ಇದು ನಿಯಮ, ಇದು ಖಂಡಿತ ಒಂದು ಬಂಧನ, ಇದನ್ನು ಮೀರಿ ನಡಿಲಿಕ್ಕೆ ಯಾರಿಗೂ ಬರೋದಿಲ್ಲ. ಆದ್ರೆ ಒಂದೇ ದೈವವನ್ನು ಪೂಜೆ ಮಾಡ್ಬೇಕಂತಿಲ್ಲ. ಮನುಷ್ಯನಿಗೆ ಎಷ್ಟು ಆಸೆ ಅಂದ್ರೆ ನಂಗೆ ಆ ದೈವವನ್ನು ಪೂಜೆ ಮಾಡ್ಬೇಕು, ಈ ದೈವ ಇರುತ್ತೆ. ಯಾಕೆಂದ್ರೆ ಆ ಆತ್ಮಕ್ಕೆ ಆ ಭಾವ, ನಡೆ, ನುಡಿ ಹಿಂದಲಿಂದ ಏನಿಂದ ಬಂದಿರುತ್ತೆ, ಅದು ಈ ಜನ್ಮದಲ್ಲೂ ಕೂಡ ಆಗ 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 ಜಾಗೃತಿ ಆಗುತ್ತೆ. ಮನುಷ್ಯ ಜೀವನ ಸಾಕು, ಹಣ ಸಾಕು, ಊಟ ತಿಂಡಿ ಮಾಡಿದ್ದೇವೆ, ಸಂಸಾರ ಆಯ್ತು, ಆ ಹಣ ಸಂಪಾದನೆ, ಕೀರ್ತಿ, ಹೆಸರು, ಪ್ರತಿಷ್ಠೆ ಆಯ್ತು, ಸಾಕು, ಇನ್ನು ನಮ್ಮ ಮೂಲ ಸ್ವರೂಪನ ನಾವು ನೋಡೋಣ ಅಂತ ಯಾವಾಗ ಅವರಿಗೆ ನೆನಪಾಗತ್ತೆ, ಜಾಗೃತಿ ಆಗುತ್ತೆ ಒಳಗಿನಿಂದ. ಅದೇ ನಿಮ್ಗೆ ಕನ್ನಡಿನಲ್ಲಿ ಕೂತ್ಕೊಂಡು ಅಕ್ಷರಗಳು ಬರ್ತಾ ಓದ್ಕೋಬೇಕು ಆ ಥರ ಅಲ್ಲ. ನೆನಪಾದಾಗ ಏನ್ ಮಾಡ್ತದೆ, ದೈವಶಕ್ತಿಯನ್ನ ಇನ್ನು ಅನ್ಯ ದೈವಗಳ ಕನೆಕ್ಟಿವಿಟಿ ಇದ್ದೇ ಇರುತ್ತೆ, ಹೃದಯಕ್ಕೆ ಗೊತ್ತಾಗ್ಬಿಡುತ್ತೆ. ಆಗ ಏನ್ ಮಾಡ್ತಾರೆ, ಅನ್ಯ ದೈವವನ್ನು ಕೂಡ ಪೂಜೆಗೆ ಕೆರೆಗಳನ್ನು ಮಾಡ್ಲಿಕ್ಕೆ ಹೋಗ್ತಾರೆ. ಆಗ ಮಾಡ್ಬಾರ್ದಂತೇನಿಲ್ಲ, ಅವಶ್ಯವಾಗಿ ಮಾಡ್ಬೋದು. ಮನೆಯಲ್ಲಿ ಫೋಟೋ ಇಟ್ಕೊಂಡ್ರು ಕೂಡ ಅಷ್ಟೇ, ಹಲವು ಫೋಟೋಗಳನ್ನ ಇಡ್ಬೋದು, ಮೂರ್ತಿಗಳನ್ನ ಇಡ್ಬೋದು. ಆದ್ರೆ ನಿಮ್ಮ ಕ್ಷಮತೆ ಎಷ್ಟು, ಅದಕ್ಕೆ ಸಂಬಂಧಪಟ್ಟಂತೆ ಪೂಜೆ ಕೈಂಕರ್ಯಗಳನ್ನ ಮಾಡ್ಲಿಕ್ಕೆ ನೀವು ಎಷ್ಟು ಸಮಯ ಕೊಡ್ತೀರಾ, ಎಷ್ಟು ಆಚರಣೆಯನ್ನ ಶುದ್ಧವಾಗಿ ಮಾಡ್ತೀರಾ, ಅದನ್ನ ಆ ಶುದ್ಧತೆಯನ್ನ ಎಷ್ಟು ಮಟ್ಟಿಗೆ ಹೊರಗಿನ ಹಾವಳಿ, ದಾಳಿ ಇದೆಲ್ಲ ಏನಿರುತ್ತೆ ಅದರಿಂದ ಹೇಗೆ ರಕ್ಷಿಸ್ತೀರಾ, ಅಂತ ಸಂದರ್ಭಕ್ಕೆ ನೀವು ನಿಮ್ಮ ಮನೆಯಲ್ಲಿ ಇಡ್ಬೋದಾ, ಇದೆಲ್ಲ ನೀವು ಗಮನಿಸ್ಬೇಕು. ಹಾಗಂತ ಒಂದು ದೈವವನ್ನು ಮಾತ್ರ ಒಳ್ಳೇದ ಪೂಜಿಸಿದ್ರೆ, ಹಲವು ದೈವಗಳನ್ನ ಪೂಜಿಸಿದ್ರೆ ಒಳ್ಳೇದ ಅಂತ ಅಂದ್ರೆ ಹಲವು ದೈವರನ್ನ ಪೂಜಿಸಿದ್ರೇನೆ ಒಳ್ಳೇದು. ನಿಮ್ಮ ಇಷ್ಟಾರ್ಥಗಳು ಅದರಲ್ಲಿ ಮುಖ್ಯ. ನಿಮ್ಮ ಭಾವ ಹೇಗೂ, ನಿಮ್ಮ ಜೀವನ ಹೇಗೂ, ಅದಕ್ಕೆ ಸಂಬಂಧಪಟ್ಟಂತೆ ನೀವು ಪೂಜೆ ಕೈಂಕರ್ಯಗಳನ್ನು ಮಾಡ್ಬೋದು. ಶ್ರೀಮನ್ನಾರಾಯಣನ ಲಕ್ಷ್ಮೀಮಾತೆಯನ್ನ ಪೂಜೆ ಮಾಡೋದ್ರಿಂದ ಜೀವನದಲ್ಲಿ ಸಮೃದ್ಧಿ, ಯಶಸ್ಸು. ಶಿವಪ್ಪನನ್ನ ಪೂಜೆ ಮಾಡೋದ್ರಿಂದ ಈ ಕಡೆ ಸಮೃದ್ಧಿಯನ್ನು ಕೊಡೋದ್ರ ಜೊತೆಗೆ ಮೋಕ್ಷವನ್ನು ಕೊಡೋದಕ್ಕೂ ದಾರಿ ಮಾಡುತ್ತೆ. ಶಿವಪಾರ್ವತಿ ಆತ್ಮಗಳಿಂದ, ದುಷ್ಟಾತ್ಮಗಳಿಂದ, ದುಷ್ಟಶಕ್ತಿಗಳಿಂದ ರಕ್ಷಣೆ, ಸದಾ ಸಕಾರಾತ್ಮಕ ಮಾರ್ಗ. ತಾಯಿಯನ್ನು ಪೂಜೆ ಮಾಡೋದ್ರಿಂದ ಎಲ್ಲಾ ರೀತಿಯಲ್ಲೂ ಕಲ್ಯಾಣ. ಗಣಪತಿಯನ್ನು ಪೂಜೆ ಮಾಡೋದ್ರಿಂದ ವಿಘ್ನವನ್ನು ನಿವಾರಣೆ ಮಾಡಿ ಒಂದೆಳ್ಳಷ್ಟು ಕೂಡ ದಾರಿ ತಪ್ಪದಂತೆ ನೋಡುತ್ತೆ. ಹಾಗೆ ಸುಬ್ಬಪ್ಪನನ್ನು ಪ್ರಾರ್ಥನೆ ಮಾಡೋದ್ರಿಂದ ಶಕ್ತಿಯನ್ನು ಕೊಡುತ್ತೆ, ಒಂದು ಶುದ್ಧ ಆಚರಣೆಯನ್ನ ಕೊಡುತ್ತೆ, ಜ್ಞಾನ ಸಮೃದ್ಧತೆಯನ್ನ ಕೊಡುತ್ತೆ.
ಅಯ್ಯಪ್ಪನನ್ನ ಪೂಜೆ ಮಾಡೋದ್ರಿಂದ ಮುಕ್ತಿಯನ್ನ ಕೊಡುತ್ತೆ, ಶತ್ರುಗಳ ಬಾಧೆಯನ್ನ ನಿವಾರಣೆ ಮಾಡುತ್ತೆ, ಧೈರ್ಯ ಸಾಹಸವನ್ನ ಕೊಡುತ್ತೆ. ಹಾಗೆ ಹಲವು ದೈವಗಳನ್ನ ಪೂಜೆ ಪ್ರಾರ್ಥನೆಯನ್ನ ಮಾಡ್ಬೋದು, ಮಾಡೋದ್ರಿಂದ ಯಶಸ್ಸಿದೆ. ಆದ್ರೆ ನೀವೆಷ್ಟು ನಿಮ್ಮ ಡೆಡಿಕೇಶನ್ ಎಷ್ಟಿರುತ್ತೆ ಆಧ್ಯಾತ್ಮಿಕ ಕಾರ್ಯಗಳನ್ನು ಮಾಡೋದು, ಆ ಮಂತ್ರ ಜಪತಪಗಳನ್ನ ಮಾಡಲು ಎಷ್ಟರ ಮಟ್ಟಿಗೆ ನಿಮ್ಗೆ ಶಕ್ತಿ ಪ್ರಾಬಲ್ಯ ಇರುತ್ತೆ ಮನಸ್ಸಿನಲ್ಲಿ. ಶಕ್ತಿ ಅಂದ್ರೆ ಈ ದೇಹದ ಅವಶ್ಯವಾಗಬೇಕು. ಈಗ ಒಂದು ಕೂತು 1 ಗಂಟೆ, 2 ಗಂಟೆ, 3 ಗಂಟೆ, 4 ಗಂಟೆ ಹೀಗೆಲ್ಲ ಪೂಜೆ ನಾವು ಮಾಡ್ಬೇಕಂದ್ರೆ ಶರೀರದಲ್ಲಿ ಬಲ ಬೇಕು ಕೂತ್ಕೊಂಡು ಮಾಡ್ಲಿಕ್ಕೆ. ಈ ವಿಶುದ್ಧಿ ಚಕ್ರದಲ್ಲಿ ಸಾಮರ್ಥ್ಯ ಬೇಕು ಮಂತ್ರ ಜಪತಪಗಳನ್ನ ಹೇಳಿಕೆ. ಯಾಕೆಂದ್ರೆ ಹೆಚ್ಚು ಹೇಳೋದ್ರಿಂದ ಎನರ್ಜಿ ಖರ್ಚು ಹೇಗೆ ಆಗುತ್ತೋ ಹಾಗೆ ಇದು ಕೂಡ ಶ್ರಮ ಪಡುತ್ತೆ ಗಂಟಲು. ಹಾಗಾಗಿ ಅವಶ್ಯವಾಗಿ ಶಕ್ತಿ ಬೇಕು, ಇಲ್ಲ ಅಂತ ಅದಕ್ಕೆ ತಕ್ಕನಾಗಿ ನೀವು ಕಾರ್ಯವನ್ನು ಮಾಡೋದಾದ್ರೆ ಅವಶ್ಯವಾಗಿ ಪೂಜೆ ಮಾಡ್ಬೋದು. ಹಾಗಾದ್ರೆ ಯಥಾಶಕ್ತಿ ಮತ್ತೆ ಪೂಜೆ ಕೈಂಕರ್ಯಗಳನ್ನು ಮಾಡ್ಬೋದು ಅಂತ ಹೇಳಿ ಮಾಡಿ. ಶುದ್ಧತೆ ಆಚರಣೆ ಅವಶ್ಯವಾಗಿ ಮಾಡಿ. ನೀವು ಮಂತ್ರ ಹೇಳೋದೇ ಬೇಡ, ಹೋಮ ಹವನ ಮಾಡೋದೇ ಬೇಡ. ನಿಮ್ಗೆ ಎಷ್ಟು ಫೋಟೋಗಳು ಬೇಕು ಅಷ್ಟು ಫೋಟೋವನ್ನು ಇಡೀ, ಶುದ್ಧವಾಗಿ ಇಡಿ, ಯಥಾಶಕ್ತಿ ಮತಿ ಪೂಜೆ ಮಾಡಿ, ಶುದ್ಧಾಚರಣೆಯನ್ನು ಅವಶ್ಯವಾಗಿ ಮಾಡಿ. ದೇವಾಲಯದೊಳಗು, ದೇವರ ಕೋಣೆ ಒಳಗು, ಮನೆ ಒಳಗು ಶುದ್ಧಾಚರಣೆಯನ್ನು ಅವಶ್ಯವಾಗಿ ಮಾಡಿ, ಖಂಡಿತ ಒಳಿತಾಗುತ್ತೆ. ನಿಮ್ಮ ನಿಮ್ಮ ಇಷ್ಟಾರ್ಥಗಳೇನಿರ್ತಾ ಇಷ್ಟಕ್ಕೆ ಅನುಗುಣವಾಗಿ ದೈವ ಬೇರೆ ಬೇರೆ ರೂಪದಲ್ಲಿ ಕೂಡ ಇದ್ದಾರೆ. ಅದರಿಂದಾಗಿ ಬೇರೆ ಬೇರೆ ಎಲ್ಲರ ಇಷ್ಟಗಳು ಬೇರೆ ಬೇರೆ, ಅವರ ಆಸಕ್ತಿಗಳು ಕೂಡ ಬೇರೆ ಬೇರೆ. ಅದಕ್ಕನುಗುಣವಾಗಿ ಅವಶ್ಯವಾಗಿ ಪೂಜೆಯನ್ನು ಮಾಡ್ಬೋದು. ನನ್ನನ್ನು ಕೇಳೋದಾದ್ರೆ ನೀವು ಒಂದು ದೈವವನ್ನು ಪೂಜೆ ಮಾಡೋದಕ್ಕಿಂತ ಹಲವು ದೈವಗಳನ್ನು ಪೂಜೆ ಮಾಡಿದ್ರೆ ಒಳ್ಳೇದು. ಯಾಕೆಂದ್ರೆ ಯಾವಾಗ ನೀವು ಒಂದೇ ದೈವದ ಭಕ್ತ ಅಂತ ನೀವೇನಾದ್ರೂ ಗೊತ್ತಾಯ್ತು ಅಂತ ಅಂದ್ರೆ ನಿಮ್ಮನ್ನ ಮಣಿಸ್ತಕ್ಕಂಥವ್ರು, ತಗ್ಗಿಸ್ತಕ್ಕಂಥವ್ರು, ನಿಮ್ಮನ್ನ ಬಂಧನ ಮಾಡ್ತಕ್ಕಂಥವ್ರು ಹೆಜ್ಜೆಜ್ಜಿಗೂ ಉಟ್ಕೋತಾರೆ. ನೀವೇನಾದ್ರೂ ಯಶಸ್ಸಾಗ್ತಕ್ಕಂಥವ್ರು ಇದ್ರೆ ಇವರು ಈ ದೈವವನ್ನು ಪೂಜೆ ಮಾಡ್ತಾರ, ಪ್ರಾರ್ಥನೆ ಮಾಡ್ತಾರ, ಕಟಾಕಿ ಆ ದೈವ ಶಕ್ತಿ ಇದಕ್ಕೇನು, ಈ ಜೀವಕ್ಕೇನು ಸಹಾಯ ಮಾಡಬಾರ್ದು. ತನ್ನಿ ಅದರ ಮಧ್ಯೆ ಕಂಟಕವನ್ನ, ಅವರಿಬ್ಬರ ಮಧ್ಯೆ ಬಿರುಕನ್ನ ತನ್ನಿ. ದೈವಶಕ್ತಿಗೂ ಮಕ್ಕಳಂತೆ ಇದ್ರು, ಆ ದೈವ ದೈವದಂತೆ ಇದ್ರೂ ಕೂಡ ಅದರಲ್ಲಿ ಒಡಕು ತಂದ್ಬಿಡ್ತಾರೆ. ಅಂತಂತ ಸಂದರ್ಭಗಳನ್ನೇ ನಿರ್ಮಾಣ ಮಾಡ್ತಾರೆ. ಪರೀಕ್ಷೆ ಅಂತಂತ ಕುಟಿಲತೆ, ಇದ್ರಲ್ಲಿ ಏನ್ ಪ್ರಾಮಾಣಿಕತೆ ಯಾವುದೂ ಇರೋದಿಲ್ಲ. ಮೋಸ ಯಾವುದು ಕೂಡ ಗೊತ್ತಾಗೋದೇ ಇಲ್ಲ ಏನ್ ನಡೀತಾ ಇದೆ ಅಂತ. ಬುದ್ಧಿ ಭ್ರಮಣೆ ಮಾಡೋದು, ಮೋಸ ಮಾಡೋದು, ತಪ್ಪು ನಿರ್ಣಯಗಳನ್ನು ಮಾಡಿಸೋದಾಗ ದೈವಶಕ್ತಿನ ದೂರ ಮಾಡೋದು. ಅದರಿಂದ ಒಂದೇ ದೈವನ ಪೂಜೆ ಮಾಡಬೇಡಿ. ಒಬ್ರು ಬಂಧನ ಮಾಡಿದ್ರೆ 3 ಜನ ದೈವಶಕ್ತಿ ಇದ್ರೆ ಪ್ರೊಟೆಕ್ಟ್ ಮಾಡ್ತಾರೆ. 2 ದೈವಶಕ್ತಿನ ಬಂಧನ ಮಾಡಿದ್ರೆ ಇನ್ನೆರಡು ದೈವಶಕ್ತಿ ದಾರಿಯನ್ನು ತೋರಿಸ್ತಾರೆ. ಆಗ ಎದುರಿಗಿದ್ದವನು ಅವನು ಸಾಯೋದೆ ಅಥವಾ ಸೋಲೋದೆ. ಹಾಗಾಗಿ ಅವನಲ್ಲಿ ಅನಿಷ್ಟ ಬುದ್ಧಿ ಇರುತ್ತೆ. ದೈವಶಕ್ತಿಯನ್ನು ಬಂಧಿಸಿ ಯಾರು ಕೂಡ ಯಾರು ತಾಂತ್ರಿಕ ಕಾರ್ಯಗಳನ್ನ ಮಾಡಬಾರ್ದು. ಆ ಥರ ಮಾಡಿದಂಥ ಸಂದರ್ಭದಲ್ಲಿ ಆಗ ನಿಮ್ಮನ್ನ ನೀವು ಬಚಾವ್ ಮಾಡ್ಕೋಬೇಕಂದ್ರೆ ನಿಮ್ಮ ಕುಟುಂಬವನ್ನ, ನಿಮ್ಮವನ್ನ, ನಿಮ್ಮ ಮಕ್ಕಳನ್ನ, ನಿಮ್ಮ ಆಸ್ತಿಯನ್ನ, ನೀವು ದುಡ್ದಿರ್ತಕ್ಕಂತಹ ಮಾನ, ಮರ್ಯಾದೆ, ಪ್ರತಿಷ್ಠೆ, ಕೀರ್ತಿ, ಗೌರವ, ಇದೆಲ್ಲವನ್ನು ಕೂಡ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಂಡು ಕಾಪಾಡ್ಕೋಬೇಕು ಅಂದ್ರೆ ಒಂದೇ ದೈವವನ್ನು ನೀವು ಪೂಜೆ ಮಾಡಬಾರ್ದು. ಹಲವು ದೈವಗಳನ್ನು ಪೂಜೆ ಮಾಡ್ಬೇಕು, ಸಾತ್ವಿಕ ದೈವಗಳನ್ನು ಪೂಜೆ ಮಾಡ್ಬೇಕು.
ಪ್ರಾರ್ಥನೆ ಮಾಡಬೇಕು, ಒಳ್ಳೆ ಆಚರಣೆಯನ್ನು ನಡೆಸ್ಬೇಕು. ಆಗ ನೀವು, ನಿಮ್ಮ ಕುಟುಂಬ, ನಿಮ್ಮ ಹೆಂಡತಿ ಮಕ್ಕಳು, ನಿಮ್ಮ ಅಪ್ಪ ಅಮ್ಮ, ನಿಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು, ಬಂಧು ಬಳಗ, ನೀವು ಸಂಪಾದನೆ ಕಷ್ಟಪಟ್ಟು ಸಂಪಾದನೆ ಮಾಡಿರ್ತಕ್ಕಂಥ ಕೀರ್ತಿ, ಪ್ರತಿಷ್ಠೆ, ಹಣಕಾಸು, ವ್ಯವಹಾರ, ಹೆಸರು, ಸ್ಥಾನಮಾನ ಇದೆಲ್ಲ ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕಾಗೋದು. ಯಾಕೆಂದ್ರೆ ನೀವು ತಪ್ಪು ಮಾಡ್ದೋದ್ರೂ ಅದು ಕಿತ್ಕೊಳ್ಳೋದಕ್ಕೆ ಕಾಯ್ತಾ ಇರ್ತಾರೆ. ಹೇಗಾದ್ರೂ ಸರಿ, ಅದು ದೈವಶಕ್ತಿ ನಿಮ್ಮನ್ನು ಪ್ರೊಟೆಕ್ಟ್ ಮಾಡುತ್ತೆ. ಅದಕ್ಕೇನ್ ಮಾಡ್ತಾರೆ, ಪ್ರೊಟೆಕ್ಟ್ ಮಾಡೋರ್ನೇ ಸೈಡಿಗೆ ಹಾಕೋಣ, ಆಮೇಲೆ ನೋಡೋಣ ಅಂತಾರೆ. ಹೀಗೇನೆ ಆಗೋದು. ಯಾರು ತಾಂತ್ರಿಕ ಸಮಸ್ಯೆಗೆ ಒಳಗಾಗಿದ್ದೀರಾ, ನಿಮ್ಮೆಲ್ಲ ದೈವಶಕ್ತಿಯ ಆಶೀರ್ವಾದ ದೃಷ್ಟಿಯನ್ನ ಈ ಕಡೆ ತಿರ್ಸಿರ್ತಾರೆ, ಇಲ್ಲ ಈ ಕಡೆ ಬಂಧಿಸಿರ್ತಾರೆ, ಈ ಕಡೆ ಹಿಂಗ್ ಬದಲಾಯಿಸಿರ್ತಾರೆ. ಆಗಲೇ ನಿಮ್ಮ ಜೀವನದಲ್ಲಿ ಆತ್ಮಗಳ ಹಾವಳಿ ಅಂತಕ್ಕಂಥದ್ದು ಆಗ್ತಕ್ಕಂಥದ್ದು. ಅದಕ್ಕೋಸ್ಕರ ಒಂದೇ ದೈವವನ್ನ ನೀವು ಪೂಜೆ ಮಾಡೋದಿಲ್ಲ, ಸ್ವಲ್ಪ ಶ್ರಮ ಆದರೂ ಚಿಂತೆ ಇಲ್ಲ. ನೀವು ದೀರ್ಘಕಾಲದಿಂದ ಸಂಪಾದನೆ ಮಾಡಿದ್ದು ಅಥವಾ ಅಲ್ಪಕಾಲದಿಂದ ಸಂಪಾದನೆ ಮಾಡಿದ್ದನ್ನ ನೀವು ಕರೆಕ್ಟಾಗಿ ಉಳಿಸ್ಕೊಂಡು ನೀವು ಕೂಡ ನ್ಯಾಯಯುತವಾಗಿ ಬದುಕಬೇಕು, ಧಾರ್ಮಿಕ ಆಚರಣೆಯಲ್ಲಿ ಯಶಸ್ಸಾಗಬೇಕು ಅಂದ್ರೆ ಒಂದು ದೈವಕ್ಕಿಂತ ಹಲವು ದೈವಗಳನ್ನು ಪೂಜೆ ಮಾಡ್ತಕ್ಕಂಥದ್ದೇ ಶ್ರೇಷ್ಠ, ಅದೇ ಸರಿ. ಏಕೆಂದ್ರೆ ಇನ್ನು ಈ ಕಲಿಯುಗದಲ್ಲಿ ಸತ್ಯ ಯುಗದಂತೆ ನಾವೆಲ್ಲ ಒಂದೇ ಎಂಬತಕ್ಕಂಥ ಭಾವದಲ್ಲಿ ಇನ್ನೂ ಜಾಗೃತಿ ಆಗಿಲ್ಲ. ಎಲ್ಲರೂ ತನ್ನನ್ನು ತಾನು ಮರ್ತ್ಕೊಂಡಿರ್ತಕ್ಕಂಥ ಸ್ಥಿತಿನಲ್ಲೇ ಇದ್ದಾರೆ. ಹಾಗಾಗಿ ನೀನ್ ಯಾರಂದ್ರೆ ನಿನ್ನಪ್ಪ ಅಂತಾರೆ, ಹಾನಿ ಮಾಡೋರೇ ಜಾಸ್ತಿ. ನನಗೆ ನಾನು ಹಾನಿ ಮಾಡುವುದಾದರೆ ನನ್ನನ್ನ ನಾನು ಕಾಪಾಡುವರಾರು ಅಲ್ವಾ? ಭಗವಂತನಿಂದ ಮಕ್ಕಳನ್ನ, ಮಕ್ಕಳಿಂದ ಭಗವಂತನನ್ನ ದೂರ ಮಾಡಿ ಆಟ ಆಡ್ತಕ್ಕಂಥವ್ರಿದ್ದಾಗ ನನ್ನಲ್ಲಿ ನನಗೆ ನಾನು ಹಾನಿ ಮಾಡ್ಕೊಳ್ಳೋದಾದ್ರೆ, ನನಗೆ ನಾನು ದ್ವೇಷಿ ಆದ್ರೆ, ನನಗೆ ನಾನು ಶತ್ರುವಾದರೆ ನನ್ನನ್ನ ಕಾಪಾಡುವರು ಯಾರು ಶಿವ ಅಲ್ವೇ? ಹಾಗಾಗತ್ತೆ. ಅದಕ್ಕೆ ಕಲಿಯುಗದಲ್ಲಿ ಇನ್ನೂ ಜಾಗೃತಿ ಆಗಿಲ್ಲ. ಇನ್ನೂ ಸತ್ಯಯುಗದ ಸ್ಥಿತಿಗೆ ಎಲ್ಲ ಆತ್ಮಗಳು ನಮ್ಮನ್ನ ನಾವು ಪತ್ತೆ ಮಾಡ್ಕೊಳ್ತಕ್ಕಂಥ ಸ್ಥಿತಿಗೆ ಇನ್ನೂ ಬಂದಿಲ್ಲ. ಹಾಗಾಗಿ ಒಂದು ದೈವವನ್ನ, ಹಲವು ದೈವವನ್ನ ಪೂಜೆ ಪ್ರಾರ್ಥನೆಯನ್ನು ಮಾಡಿ, ಒಬ್ಬರಿದಾದ್ರೆ ಇನ್ನು ಹಲವು ದೈವ ಶಕ್ತಿಗಳು ಪ್ರೊಟೆಕ್ಟ್ ಮಾಡ್ತಾರೆ, ಅವನನ್ನ ತಡೀತಾರೆ, ಅವನನ್ನು ತಿರ್ಸ್ತಾರೆ, ಇಲ್ಲ ಹಿಡಿದು ಬಡಿಸ್ತಾರೆ, ಹೀಗೆ ಮಾಡ್ತಾರೆ. ತಪ್ಪು ಮಾಡ್ತಂತವ್ರಿಗೆ ಅದು ಮನೆ ಕುಲ ರಕ್ಷಣೆಗೆ ಅವಶ್ಯವಾಗಿ ದಾರಿ ಬೇಕು. ಪೂಜೆ ಕೈಕರ್ಯಗಳನ್ನು ಮಾಡಿ ಅಂತ ಹೇಳ್ತಾರೆ. ಶುದ್ಧತೆಯನ್ನು ಆಚರಣೆ ಮಾಡಿ, ಮನೆಯಲ್ಲಿ ದೀಪವನ್ನು ಬೆಳಗ್ಗೆ, ಅಷ್ಟೊಂದು ದೇವರು ಇರ್ತಾರೆ, ಎಲ್ಲರಿಗೂ ಒಂದೊಂದು ದೀಪ ಬೆಳಗ್ಗೆ ಬೇಡ, ಒಂದೇ ದೀಪ ಬೆಳಗ್ಗೆ. ಪರಬ್ರಹ್ಮ ಪರಮಾತ್ಮ ಒಬ್ಬನೇ, ಇನ್ನೆಲ್ಲ ರೂಪಗಳು ಹಲವು. ಹಾಗಾಗಿ ಒಂದೇ ದೀಪ ಬೆಳಗ್ಗೆ, ಯಥಾಶಕ್ತಿ ಮತಿ ಎಣ್ಣೆ ಇದ್ರೆ ತುಪ್ಪ ಇದ್ರೆ ಬೆಳಗ್ಗೆ ಭಗವಂತನ ಪ್ರಾರ್ಥನೆ ಮಾಡಿ, ನೈವೇದ್ಯ ಮಾಡಿ, ಚೆನ್ನಾಗಿ ಎಷ್ಟಾಗುತ್ತೆ ಯಥಾಶಕ್ತಿ ಮತಿ ಪೂಜೆ ಮಾಡಿ, ಶುದ್ಧಾಚರಣೆ ಅವಶ್ಯವಾಗಿ ಮಾಡಿ ಅಂತ ಹೇಳ್ತೀವಿ. ಬಿಡು, ನಾನು ಮುಗಿಸೋದಕ್ಕೆ ಮುಂಚೆ ಸಾಧ್ಯವಾದ ಕೈಯಲ್ಲಿ ಆದಂಥ ನೈವೇದ್ಯ, ಸಾತ್ವಿಕ ಆಹಾರ, ಸಾತ್ವಿಕ ಹಣ್ಣು, ತಿಂಡಿ ತಿನಿಸು ನೈವೇದ್ಯ ಮಾಡಿ ಅಂತ ಹೇಳ್ತೀವಿ. ಬಿಡು, ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ತಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಕೊಟ್ಟಿಗೆ ಆರ್ಡರ್ ಮಾಡ್ಬೋದು. ಇದು ಎಷ್ಟೇ ವರ್ಷದ ಆತ್ಮ ಸಮಸ್ಯೆಗಳು, ಯಾವೇ ಆತ್ಮಗಳಾಗಿದ್ರೆ ಅವರು ಮನುಷ್ಯ ಆಗಿದ್ದಂಥವ್ರೆ, ಈಗ ದೇಹ ಕಳ್ಕೊಂಡಿದ್ದಾರೆ ಅಷ್ಟೇ. ಕೆಟ್ಟ ಬುದ್ಧಿ ಕಡಿಮೆ ಇರುತ್ತೆ, ಹೆಚ್ಚಿರುತ್ತೆ, ಬಲಶಾಲಿಯಾಗಿರ್ತಾರೆ, ಹಲವು ವಿದ್ಯೆ ಮಾಯೆಯನ್ನು ಕಲ್ತಿರ್ತಾರೆ, ಆತ್ಮಗಳ ಬಗ್ಗೆ ಕಲ್ತಿರ್ತಾರೆ, ಜೀವನದ ಬಗ್ಗೆ ಕಲ್ತಿರ್ತಾರೆ, ನೂರಾರು ವರ್ಷ ಬದುಕಿರ್ತಾರೆ. ಅಷ್ಟು ಬಿಟ್ರೆ ಬೇರೆ ಇನ್ನೇನು ಇರೋದಿಲ್ಲ.
ಆದ್ರೆ ಕರ್ಮಫಲ ಲೆಕ್ಕಾಚಾರ ಅಂತ ಅವ್ರಿಗೂ ಇದೆ, ನಮಗೂ ಇದೆ. ಹಾಗಾಗಿ ದೈವದ ಅನುಗ್ರಹ ಇದ್ರೆ ಎಷ್ಟು ವರ್ಷದ ಸಮಸ್ಯೆ ಆದ್ರೂ ಕೂಡ ನಿವಾರಣೆ ಆಗುತ್ತೆ. ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಂಡು ಮನೆಗೆಲ್ಲ ಹಾಡ್ತಕ್ಕಂಥ ಧೂಪದ ಪೌಡರ್ನ ಹಾಡ್ತಕ್ಕಂಥ ಕಾರ್ಯವನ್ನು ಮಾಡಿ. ಕಿಟಕಿ ಬಾಗಿಲನ್ನು ಅವಶ್ಯವಾಗಿ ತೆಗೀರಿ. ನಿಮ್ಮ ಸಮಸ್ಯೆಗಳೇನಿದೆ ಭಗವಂತನಲ್ಲಿ, ನಿಮ್ಮ ಇಷ್ಟ ದೈವದಲ್ಲಿ ಪ್ರಾರ್ಥನೆ ಮಾಡಿ ಧೂಪದ ಪೌಡರ್ಗೆ 2-3 ದಿನ ನಂತರದಲ್ಲಿ ಅವತ್ತಿಂದಾನೆ ತೆಗೆದುಕೊಂಡು ಹೋದ ದಿನದಿಂದ ನೀವು ಧೂಪದ ಪೌಡರ್ ಹಾಕ್ಬೋದು. ಆತ್ಮ ಸಮಸ್ಯೆಗಳು ನಿವಾರಣೆ ಆಗ್ತಾವೆ. ಹೆದರ್ಕೊಳ್ಳೋದು ಮಾಡ್ತಕ್ಕಂಥದ್ದು ಬೇಡ. ನೀವು ಯಾರಿಗೂ ಹಾನಿ ಮಾಡ್ತಕ್ಕಂಥ ಉದ್ದೇಶ ಇಲ್ಲ, ಅದು ನಿಮಗೆ ಕಲ್ಯಾಣ ಮಾಡಿಕೊಳ್ಳೋದಕ್ಕೆ ಅವಕಾಶ ಖಂಡಿತವಾಗಿ ಇದೆ. ಅದರಿಂದಾಗಿ ಧೂಪದ ಪೌಡರ್ ನೀವು ಅವಶ್ಯವಾಗಿ ಬಳಸ್ಬೋದು. ಎಲ್ಲರ ಲೆಕ್ಕಾಚಾರಕ್ಕೆ ಭಗವಂತನ ಅವಕಾಶ ಕೊಡೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ಬಾರ್ದು, ವ್ಯವಹಾರಗಳು ಕೈಗೂಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಎಷ್ಟೆಷ್ಟು ವರ್ಷಗಳಿಂದ ನಿಂತಿರ್ತಕ್ಕಂಥ ಪ್ರಾಜೆಕ್ಟ್ಗಳೆಲ್ಲ ಪ್ರಾರಂಭ ಆಗ್ತಾ, ಬಿಸ್ನೆಸ್ ಹಾಳಾಗಿರ್ತಕ್ಕಂಥದ್ದೆಲ್ಲ ಮತ್ತೆ ಪ್ರಾರಂಭ ಆಗುತ್ತೆ, ಚೆನ್ನಾಗಿ ನಡೆಯುತ್ತೆ. ಆದ್ರೆ ಇದ್ರಲ್ಲಿ ಒಂದು ಕಂಡೀಷನ್ ಅಂದ್ರೆ ನೀವು ಬಳಸ್ತಾ ಇದ್ರೆ ಇದನ್ನ ಮುಂದಕ್ಕೆ ಮುಂದಕ್ಕೆ ಬಳಸ್ತಾಗಿ ಹೆಚ್ಚೆಚ್ಚು ಹಣದ ವ್ಯವಹಾರಗಳು ಉತ್ಪನ್ನ ಆಗ್ತವೆ, ನಿಲ್ಸಿದ್ರೆ ಅಲ್ಲೇ ತಟಸ್ಥ ಆಗ್ತವೆ. ಇದು ಈ ತರ ವಿಷಯ ಇದೆ, ಇದನ್ನ ನೀವು ಕೇಳ್ಕೊಂಡಿರಿ. ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ನೀವು ಖರ್ಚು ಮಾಡೋದು ಒಂದು ಕೆಜಿಗೆ ಇಷ್ಟು 8-10 ಸಾವಿರ ಅಂತ ಇರ್ಬೋದು. ಆದ್ರೆ ಅದು ನಿಮ್ಗೆ ಬೆನಿಫಿಟ್ ಕೊಡ್ತಕ್ಕಂಥದ್ದು ಲಕ್ಷಾಂತರ ರೂಪಾಯಿ ಬೆನಿಫಿಟ್ ಇರುತ್ತೆ. ನಿಂತೋಗಿರ್ತಕ್ಕಂಥ ವ್ಯವಹಾರ ಇದು ನಿಲ್ಲುತ್ತೆ, ನಿಮ್ಗೆ ಹಲವು ಮಾರ್ಗಗಳು ತೆರೀತಾವೆ ಅಂದ್ರೆ ಅದಕ್ಕಿಂತ ಬೇರೆದು ಇನ್ನೇನಿದೆ ಅಲ್ವಾ? ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತಾಡಲಿಕ್ಕೆ ಅವಕಾಶ ಇರುತ್ತೆ. ಅಭಿಪ್ರಾಯಗಳಿದ್ದಂಥ ಪಕ್ಷದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ ಬರೀರಿ.